ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to Neelu Cooking. ಇವತ್ತು ನಾನು ನಿಮಗೆ ತುಂಬಾನೇ ಪರ್ಫೆಕ್ಟ್ ಆಗಿ, ರುಚಿಯಾಗಿ, ಸಾಫ್ಟ್ ಆಗಿ ಈ ರವೆ ಉಂಡೆನ ಸುಲಭವಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿ ಬರುತ್ತೆ ಟೇಸ್ಟ್ ಮಾತ್ರ, ಮಿಸ್ ಮಾಡದೆ ಒಂದ್ಸತಿ ಟ್ರೈ ಮಾಡಿ ನೋಡಿ. ಸೊ ಲೇಟ್ ಮಾಡ್ದಿರಾ ಈ ರವೆ ಉಂಡೆ ಮಾಡೋ ವಿಧಾನ ಏನು ಅಂತ ನೋಡ್ಕೊಳ್ಳೋಣ. ಮೊದಲನೇದಾಗಿ ಈ ರೀತಿ ಗ್ಯಾಸ್ ಮೇಲೆ ಒಂದು ಕಡಾಯಿನ ಇಟ್ಕೊಂಡು ಅದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಬಿಟ್ಟು, ತುಪ್ಪ ಬಿಸಿಯಾಗಿದ ನಂತರ ಇದಕ್ಕೆ ಸ್ವಲ್ಪ ಗೋಡಂಬಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡ್ಬಿಟ್ಟು ಒಂದ್ ಸ್ವಲ್ಪ ಒಂದ್ ಅರ್ಧ ಫ್ರೈ ಆಗೋ ತನಕ ಫ್ರೈ ಮಾಡಿ ಇದಕ್ಕೆ ಸ್ವಲ್ಪ ಒಣದ್ರಾಕ್ಷಿ ಕೂಡ ಹಾಕೊಂಡು ಎರಡನ್ನೂ ಸಹ ಚೆನ್ನಾಗಿ ಗರಿಗರಿ ಆಗೋ ತನಕ ಫ್ರೈ ಮಾಡಿ ಎತ್ಕೊಂಡು ಪಕ್ಕೆತ್ತಿಟ್ಕೊಳ್ಳಿ. ನೀವು ಇದ್ರ ಜೊತೆಗೆ ಬೇರೆ ಡ್ರೈ ಫ್ರೂಟ್ಸು ಸಹ ಹಾಕೊಳ್ಬೋದು. ಈಗ ಮತ್ತೆ ಅದೇ ತುಪ್ಪಕ್ಕೆನೆ 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕೊಂಡ್ಬಿಟ್ಟಿದ್ರಲ್ಲಿ 2 ಕಪ್ ಆಗುವಷ್ಟು ಉಪ್ಪಿಟ್ಟು ರವೆನ ಹಾಕೊಳ್ಳಿ. ನಾನಿಲ್ಲಿ ದೊಡ್ಡ ರವೆ ಉಪ್ಪಿಟ್ಟು ಮಾಡ್ಕೊಳ್ತೀವಲ್ಲ, ಸೊ ಆ ರವೆನ ಉಪಯೋಗಿಸ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂತಂದ್ರೆ ಈ ಚಿರೋಟಿ ರವೆ ಕೂಡ ಉಪಯೋಗಿಸಿ ಮಾಡ್ಬೋದು. ಈ ರೀತಿ ಉಪ್ಪಿಟ್ಟು ರವೆ ಆಗ್ಲಿ ಅಥವಾ ಚಿರೋಟಿ ರವೆ ಆಗ್ಲಿ ಯಾವ್ದಾದ್ರು ಒಂದು ರವೆನ ಹಾಕೊಂಡ್ಬಿಟ್ಟು ಚೆನ್ನಾಗಿ ಕಡಿಮೆ ಉರಿನಲ್ಲಿ ಮಾತ್ರ ಚೆನ್ನಾಗಿ ನಾವು ಹುರ್ಕೊಳ್ಬೇಕು. ಆಗ್ಲೇ ನಮ್ಗೆ ರವೆ ಉಂಡೆ ತಿನ್ಲಿಕ್ಕೆ ತುಂಬಾನೇ ರುಚಿಯಾಗಿ ಬರುತ್ತೆ. ಜಾಸ್ತಿ ಸೀರಿಸ್ಬಾರ್ದು, ಕಲರ್ ಚೇಂಜ್ ಆಗ್ಬಾರ್ದು ನಮ್ಗೆ. ಆದ್ರೆ ಕಡಿಮೆ ಉರಿನಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ಒಂದ್ ಒಳ್ಳೆ ಘಮ ಬರೋ ತನಕ ಹುರಿದ್ಬಿಟ್ಟು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡಿ. ಒಂದ್ ಅರ್ಧ ತಣ್ಣಗಾದ ನಂತರ ಈ ರವೆನ ಎತ್ಕೊಂಡು ಒಂದ್ ಮಿಕ್ಸರ್ ಜಾರಿಗೆ ಹಾಕೊಳ್ಳಿ. ಮಿಕ್ಸಿ ಜಾರ್ಗೆ ಹಾಕೊಂಡಿದ ನಂತರ ಮತ್ತೆ ಅದ್ರಲ್ಲೇನೆ 1.5 ಕಪ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೊಳ್ಳಿ. 2 ಕಪ್ನಷ್ಟು ರವೆಗೆ 1.5 ಕಪ್ನಷ್ಟು ಸಕ್ಕರೆ ಕರೆಕ್ಟಾಗಿ ಸರಿ ಹೋಗುತ್ತೆ. ಈಗ ಇವೆರಡನ್ನೂ ಸಹ ಜಸ್ಟ್ ಒಂದ್ಸತಿ ಆನು ಮತ್ತೆ ಆಫ್ ಮಾಡಿಕೊಂಡು ನಾವ್ ಇದನ್ನ ಗ್ರೈಂಡ್ ಮಾಡಿ ಹಾಕೊಳ್ಬೇಕು ಒಂದು ದೊಡ್ಡ ಬೌಲ್ಗೆ. ಈ ರೀತಿ ಮಾಡೋದ್ರಿಂದ ನಮ್ಗೆ ರವೆ ಉಂಡೆ ತಿನ್ನುವಾಗ ತುಂಬಾ ರುಚಿಯಾಗಿರುತ್ತೆ, ಹಾಗೆ ಉಂಡೆ ಮಾಡ್ಲಿಕ್ಕೆ ಕೂಡ ತುಂಬಾ ಸುಲಭ ಆಗುತ್ತೆ, ಮತ್ತೆ ಚೆನ್ನಾಗಿರುತ್ತೆ ಟೇಸ್ಟ್. ಒಂದ್ಸತಿ ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ. ತುಂಬಾ ನುಣ್ಣದಾಗಿ ರುಬ್ಬೋದಕ್ಕೆ ಹೋಗ್ಬೇಡಿ, ನಮ್ಗೆ ಸರಿಯಾಗಿ ಬರೋದಿಲ್ಲ. ಈಗ ಮತ್ತೆ ನೋಡಿ, ಈ ರೀತಿ ಒಂದು ಚಿಕ್ಕ ಮಿಕ್ಸಿ ಜಾರ್ ತಗೊಂಡದ್ರಲ್ಲಿ 1 ಕಪ್ ಆಗುವಷ್ಟು ಹಸಿ ಕೊಬ್ಬರಿನ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡ್ಬಿಟ್ಟು ಇದನ್ನ ತರಿತರಿಯಾಗಿ ರುಬ್ಬಿ ಪಕ್ಕೆತ್ತಿಟ್ಕೊಳ್ಳಿ. ನಾನಿಲ್ಲಿ ಹಸಿ ಕೊಬ್ಬರಿನ ಉಪಯೋಗಿಸ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂತಂದ್ರೆ ಒಣ ಕೊಬ್ಬರಿನೂ ಸಹ ಹಾಕೊಳ್ಬೋದು. ಒಣ ಕೊಬ್ಬರಿ ಆದ್ರೆ ಇನ್ನೂ ಚೆನ್ನಾಗಿರುತ್ತೆ, ಸ್ವಲ್ಪ ಜಾಸ್ತಿ ದಿನ ಕೂಡ ಸ್ಟೋರ್ ಇರುತ್ತೆ. ಮತ್ತೆ ಈಗ ಅದೇ ಕಡಾಯಿನಲ್ಲೇನೆ 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕೊಂಡ್ಬಿಟ್ಟು ಈ ರುಬ್ಕೊಂಡಿರೋ ಈ ಕೊಬ್ಬರಿನ ಹಾಕೊಂಡು ಕಡಿಮೆ ಉರಿನಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ಅದೇ ಒಣ ಕೊಬ್ಬರಿ ಆದ್ರೆ ಜಸ್ಟ್ ಬಿಸಿ ಆಗೋ ತನಕ ಹುರ್ಕೊಂಡ್ರೆ ಸಾಕು. ಹಸಿ ಕೊಬ್ಬರಿ ಆದ್ರೆ ಈ ರೀತಿ ಸ್ವಲ್ಪ ಚೆನ್ನಾಗಿ ನಾವು ಡ್ರೈ ಆಗೋ ತನಕ ಹುರಿದು ಇದನ್ನ ಎತ್ಕೊಂಡು ನಾವು ರವೆ ಬೌಲ್ಗೆ ಹಾಕೊಂಡು ಮತ್ತೆ ಇದಕ್ಕೇನೆ ಫಸ್ಟೇ ಹುರಿದಿಟ್ಕೊಂಡಿರೋ ಡ್ರೈ ಫ್ರೂಟ್ಸು ಸ್ವಲ್ಪ ಏಲಕ್ಕಿ ಪುಡಿನ ಸೇರಿಸ್ಕೊಂಡು ಕೈಯಲ್ಲಿ ಸ್ವಲ್ಪ ಚೆನ್ನಾಗಿ ಪ್ರೆಸ್ ಮಾಡ್ತಾ ನಾವ್ ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಆ ಕೊಬ್ಬರಿ ಅನ್ನೋದು ನಮ್ಗೆ ಸ್ವಲ್ಪ ಬಿಸಿ ಇರುತ್ತೆ, ಆ ಬಿಸಿಗೆ ನಮ್ಗೆ ಸ್ವಲ್ಪ ಸಕ್ಕರೆ ಅನ್ನೋದು ಕರಗ್ದಂಗೆ ಆಗುತ್ತೆ. ಸ್ವಲ್ಪ ಚೆನ್ನಾಗಿ ಕೈಯಲ್ಲಿ ಪ್ರೆಸ್ ಮಾಡ್ತಾ ಮಿಕ್ಸ್ ಮಾಡ್ಕೊಳ್ಳಿ. ಆನಂತರ ಇದಕ್ಕೆ ನಾವು ಒಂದು ಅರ್ಧ ಕಪ್ನಷ್ಟು ಬಿಸಿ ಬಿಸಿಯಾಗಿರೋ ಹಾಲನ್ನ ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಲನ್ನ ಒಂದೇ ಸತಿ ಜಾಸ್ತಿ ಹಾಕೋದಕ್ಕೆ ಹೋಗ್ಬೇಡಿ, ಒಂದು ಅರ್ಧ ಹಾಕೊಂಡ್ಬಿಟ್ಟು ಮತ್ತೆ ಬೇಕಿದ್ರೆ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಉಂಡೆ ಮಾಡೋ ಹದಕ್ಕೆ ಬಂದ ನಂತರ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ನಾವು ಉಂಡೆನ ಮಾಡ್ಕೊಂಡ್ರೆ ರೆಡಿ ಆಗುತ್ತೆ ರವೆ ಉಂಡೆ.
ಈ ರೀತಿ ನಾನಿಲ್ಲಿ ಮೀಡಿಯಂ ಸೈಜ್ಗೆ ಮಾಡ್ಕೊಳ್ತಾ ಇದ್ದೀನಿ. ಈ ಕ್ವಾಂಟಿಟಿಗೆ ನನಗೆ ಇಲ್ಲಿ ಒಂದು 20 ರವೆ ಉಂಡೆ ಆಗಿದೆ. ಸೊ ನೋಡ್ಕೊಂಡು ಕ್ವಾಂಟಿಟಿನ ಜಾಸ್ತಿ ಅಥವಾ ಕಡಿಮೆ ಮಾಡ್ಕೊಳ್ಳಿ. ಸೊ ಇದೇ ವಿಧಾನದಲ್ಲಿ ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿ ಬರುತ್ತೆ. ಈ ರೀತಿ ಮಾಡಿಬಿಟ್ಟು ಒಂದು 8 ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ರೆ ಒಂದು ವಾರದ ತನಕ ಕೆಟ್ಟೋಗ್ದಿರ ತುಂಬಾ ಚೆನ್ನಾಗಿರುತ್ತೆ, ಸಾಫ್ಟ್ ಆಗೇ ಇರುತ್ತೆ, ಗಟ್ಟಿ ಕೂಡ ಆಗೋದಿಲ್ಲ. ನೀವು ಕೂಡ ಟ್ರೈ ಮಾಡಿ, ಮಾಡಿದಾದ್ಮೇಲೆ ಹೇಗೆ ಬಂತು ಅಂತ ಮರೀದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮತ್ತಷ್ಟು ರೆಸಿಪೀಸ್ಗಾಗಿ Neelu Cooking ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬರುವಂಥ ಬೆಲ್ ಬಟನ್ ಆಕ್ಟಿವೇಟ್ ಮಾಡಿ. Thank you. Keep watching Neelu Cooking.